ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಕ್ರೀಡಾಪಟುಗಳಿಗೆ ಕಿವಿ ಕೇಳಲ್ಲ, ಮಾತು ಬರುವುದಿಲ್ಲ. ಆದರೂ ಸಹ ಉತ್ತೇಜನದಿಂದ ಕ್ರೀಡೆಯಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆ ತೋರ್ಪಡಿಸಲು ಮುಂದಾದ ಕ್ರೀಡಾಪಟುಗಳು. ಬರೀ ಸನ್ನೆ ಮೂಲಕ ಕ್ರೀಡೆ ಆಯೋಜನೆ ಮಾಡುವುದು ಸರಳದ ಮಾತಲ್ಲ. ಆದರೂ ಸಹ ಕಿವುಡರ ಸಂಘದಿಂದ ರಾಜ್ಯ ಮಟ್ಟದ ಕ್ರೀಡಾ ಆಯೋಜನೆ ಮಾಡುವ ಮೂಲಕ ಗಮನ ಸೆಳೆದಿದ್ದಾರೆ. ಹೇಗೆ ಕ್ರೀಡಾ ಆಯೋಜನೆ ಮಾಡಲಾಗಿದೆ ಎಂಬುದನ್ನು ಈ ವಿಶೇಷ ವರದಿ ನೋಡಿ. ಹೀಗೆ ಮಾತು ಬಾರದೆ ಕೈ ಸನ್ನೆ ಮೂಲಕ ಕ್ರೀಡೆಯಲ್ಲಿ ಉತ್ಸಾಹದಿಂದ ಭಾಗವಹಿಸಿದ ಕ್ರೀಡಾಪಟುಗಳು. ಸ್ಪರ್ಧೆಗಳಿಗೆ ಸನ್ನೆಯಿಂದಲೇ ಮಾಹಿತಿ ನೀಡುತ್ತಿರುವ ಶಿಕ್ಷಕರ ತಂಡ. ಹೌದು, ಇಂಥ ದೃಶ್ಯ ಕಂಡು ಬಂದಿರುವುದು ಬಾಗಲಕೋಟೆಯ ನಗರದ ಬಸವೇಶ್ವರ ಕಾಲೇಜು ಮೈದಾನದಲ್ಲಿ. ರಾಜ್ಯ ಕಿವುಡರ ಕ್ರೀಡಾ ಒಕ್ಕೂಟ ಬೆಂಗಳೂರು ಹಾಗೂ ಬಾಗಲಕೋಟೆ ಜಿಲ್ಲಾ ಕಿವುಡರ ಸಂಘದ ಸಹಯೋಗದಲ್ಲಿ ಶುಕ್ರವಾರ ರಾಜ್ಯ ಮಟ್ಟದ 14ನೇ ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಾಯಿತು. ಸಮಾರಂಭವನ್ನು ಕ್ರೀಡಾ ಜ್ಯೋತಿ ಬೆಳಗಿಸುವ ಮೂಲಕ ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ವಿಶೇಷ ಚೇತನರಲ್ಲಿ ಅಗಾಧವಾದ ಶಕ್ತಿ ಇದ್ದು, ಅವರಲ್ಲಿರುವಂತಹ ಕ್ರೀಡಾ ಪ್ರತಿಭೆಗೆ ಅನಾವರಣಕ್ಕೆ ಈ ಕ್ರೀಡಾಕೂಟ ಸಹಕಾರಿ ಆಗಲಿದೆ ಎಂದರು.
ಬರೀ ಸ್ಪೋರ್ಟ್ಸ್ನಲ್ಲಿ ನೀವು ಗೆಲ್ಲೋದಲ್ಲ, ಜೀವನನೇ ಗೆಲ್ಲಬೇಕು. ನಿಮಗೊಂದು ಚಾಲೆಂಜ್. ಉಳಿದವರಿಗೆಲ್ಲ ಸ್ಪೋರ್ಟ್ಸು ಇರುವವರಿಗೆ, ಕ್ರೀಡಾಕೂಟ ಇರುವವರಿಗೆ ಆಟದಲ್ಲಿನೇ ಗೆಲ್ಲೋದು ಸೋಲೋದು ಇರ್ತದೆ. ಆದರೆ ನಿಮ್ಮ ದೃಷ್ಟಿಯಲ್ಲಿ ನೀವು ಜೀವನವನ್ನು ಗೆಲ್ಲಬೇಕು. ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ, ಇನ್ನು ಮುಂದಿನ ಯಾವ ಜನ್ಮದಲ್ಲಿಯೂ ಕೂಡ ಈ ಥರದ ವ್ಯವಸ್ಥೆಯನ್ನು ನಮಗೆ ಕೊಡಬೇಡ ಅಂತ ನೀವು ಪ್ರಾರ್ಥನೆ ಮಾಡಿರಿ, ನಾವು ಪ್ರಾರ್ಥನೆ ಮಾಡ್ತೀವಿ.
3 ದಿನಗಳ ಕಾಲ ನಡೆಯಲಿರುವ ಈ ಕ್ರೀಡಾಕೂಟಕ್ಕೆ ರಾಜ್ಯದ ವಿವಿಧ 25 ಜಿಲ್ಲೆಗಳಿಂದ 500ಕ್ಕೂ ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸಿದ್ದಾರೆ. ಅಥ್ಲೆಟಿಕ್ ಕ್ರೀಡೆಗಳಾಗಿರುವಂಥ ಓಟ, ಉದ್ದ ಜಿಗಿತ, ಎತ್ತರ ಜಿಗಿತ, ಚಕ್ರ ಎಸೆತ ಹಾಗೂ ಮಹಿಳೆಯರಿಗೂ ಮತ್ತು ಪುರುಷರಿಗೂ 600 ಮೀಟರ್ನಿಂದ 1600 ಮೀಟರ್ವರೆಗೆ ಓಟ ಸೇರಿದಂತೆ ಅನೇಕ ಕ್ರೀಡೆಗಳು ಜರುಗಲಿವೆ. ಶ್ರವಣ ದೋಷದಿಂದ ಮಾತು ಬಾರದೆ ಸನ್ನೆ ಮೂಲಕ ಪ್ರತಿ ಕ್ರೀಡಾಪಟುಗಳಿಗೂ ಒಬ್ಬರನ್ನೊಬ್ಬರು ಪ್ರೋತ್ಸಾಹಿಸುವ, ಪ್ರೇರೇಪಿಸುವಂಥ ಕಾರ್ಯ ನಡೆಯುತ್ತಿತ್ತು. ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿರುವಂಥ ಸುನೀಲ್ ಕಂದಕೂರ್ ತಮ್ಮ ಸನ್ನೆ ಭಾಷೆಯಲ್ಲಿ ಮಾತನಾಡಿ, ರಾಜ್ಯ ಕ್ರೀಡಾಕೂಟಕ್ಕೆ ಸರ್ಕಾರದಿಂದ ಹೆಚ್ಚಿನ ಪ್ರೋತ್ಸಾಹ ಸಿಗಬೇಕಾಗಿದೆ ಎಂದು ತಿಳಿಸಿದರು. ಶಿಕ್ಷಕಿ ಶ್ರೀದೇವಿ ಸಹ ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಪೇಟೆ ಚಪೋಟ್ ಪ್ಲಸ್ ಪಾಪರ ಸ್ಟೆಪ್ ಹತ್ತಿರ ಹೇಳ್ಕೊಡಿದ್ದು ಕೋರ್ಟ್ Karnataka state level step 550 running ಬಂದ ತೋಟಕ್ಕೆ ಜೂನಿಯರ್ ಜೂನಿಯರ್ ಎಲ್ಲ ಬಂದರತ್ತ. 25 ಡಿಸ್ಟ್ರಿಕ್ಟ್ ಬಂದರತ್ತ. ಗೌರ್ಮೆಂಟ್ ಹೆಲ್ಪ್ ಇಲ್ಲ. ಹತ್ತೆಲ್ಲ ರೊಕ್ಕ ಇಲ್ಲ. ಪ್ಲಸ್ ಪಿಕ್ಚರ್ ಎಲ್ಲದು ಆಪ್ ಕೊಟ್ಟಾರ. ಆಪ್ ಕೊಟ್ಟ ಆಟ ಆಡತ್ತ ಹತ್ತೆಲ್ಲ ಆಟ ಆಡತ್ತ ಸ್ವಲ್ಪ ಸ್ವಲ್ಪ ಕೊಟ್ಟಾರ.
ನಾರ್ಮಲ್ ಮಕ್ಕಳ ಜೊತೆ ನಾವು ಮಾತಾಡೋದು ತುಂಬಾ ಈಸಿ ಆಗತ್ತೆ. ಬಟ್ ಇಂಥ ಮಕ್ಕಳಿಗೆ ಏನಂತ ಈ ಮಕ್ಕಳಿಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ. ಸೊ ನಾವು ಪ್ರತಿಯೊಂದನ್ನ ಸೈನ್ ಮುಖಾಂತರ ಹೇಳ್ಕೊಡ್ಬೇಕಾಗತ್ತೆ.
400 meter run final for men and women.
ಪ್ರತಿಯೊಂದು ಮಾತಿಗೂ ಕೂಡ ಒಂದ್ ಸೈನ್ ಇರುತ್ತೆ. ಕೆಲವೊಂದು ಸೈನು ಇದ ಫಿಕ್ಸ್ ಅಂತ ಫಿಕ್ಸ್ ಇರುತ್ತೆ. ಕೆಲವೊಂದು ಸೈನ್ ಫಿಕ್ಸ್ ಇರಂಗಿಲ್ಲ.
ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಎಲ್ಲ ಜಿಲ್ಲೆಗಳ ತಂಡದ ವ್ಯವಸ್ಥಾಪಕರು ಹಾಗೂ ಕ್ರೀಡಾಪಟುಗಳಲ್ಲಿ ವಿನಂತಿ.
ಕೆಲವೊಂದನ್ನ ವಿವರಣೆ ಮಾಡ್ಕೊಂತ ಸನ್ನೆ ಮಾಡ್ಕೊಂತ ಹೇಳ್ಬೇಕಾಗತ್ತೆ. ಕೆಲವೊಂದು ಇವಾಗ alphabets A B C D E F G H I J K L M N O P Q R S T U V W X Y Z ಈ ತರ.
400 metre ಓಟದ ಸ್ಪರ್ಧೆಯನ್ನ ಆರಂಭಿಸಲಾಗುವುದು. ಭಾಗವಹಿಸಿದಂತ ಪುರುಷ ಹಾಗೂ ಮಹಿಳಾ ಸ್ಪರ್ಧಿಗಳು ನಿರ್ಣಾಯಕರಲ್ಲಿ ವರದಿ ಮಾಡಿಕೊಳ್ಳಬೇಕು.
ಹಾಗೆ ಸ್ವರಗಳನ್ನ ಈ ತರ ಹೇಳ್ತೀವಿ.
ಇದು ತಮಗೆ ಮೊದಲ ಕರೆ.
ಸ್ವರಗಳು ಅ, ಆ, E, ಈ.
First call for 400 meter men and women.
ಹೀಗೆ ಬೇರೆ ಬೇರೆ ರೀತಿಯಾಗಿ ನಾವು ಸಂಜ್ಞೆ ಮಾಡ್ಕೊಂತ ಹೋಗ್ತೀವಿ. ಹಾಗೆ ಇವಾಗ ನಂಬರ್ಸ್ ಅಲ್ಲಿ ಬಂದ್ರೆ 1 2 3 4 5 6 7 8 9 10. ಇವಾಗ 5 ಅಂದ್ರೆ ನಮಗೆ ಗೊತ್ತಾಗುತ್ತೆ. 1 2 3 4 5 ನಮ್ ನಾರ್ಮಲ್ ಮಕ್ಳಿಗೆ ಗೊತ್ತಾಗುತ್ತೆ. ಬಟ್ ಸೈನ್ ಆರಿಂದ ಸ್ಟಾರ್ಟ್ ಆಗ್ಲಿ, 6 ಈ ತರ 6. ಇದು ಬರೆಯೋ ರೀತಿ ನೋಡಿದ್ರೆ ಗೊತ್ತಾಗುತ್ತೆ. 6 7 ಇದು ಕೆಲವೊಂದು ರಿಲೇಷನ್ ಇದೆ ಸೈನ್ಗೆ. 7 8 9 10 ಅಂದ್ರೆ ನಾವು ಸೌದೆನ ಕೆಲವೊಂದು ರಿಲೇಷನ್ ಮೇಲೆ ಫಿಕ್ಸ್ ಮಾಡಿರ್ತೀವಿ. ಕೆಲವೊಂದು ಸನ್ನೆ ಕೂಡ ನಾವು ಕೆಲವೊಂದು ಅರ್ಥ ಆಗುತ್ತೆ, ಕೆಲವೊಂದು ಅರ್ಥ ಆಗಲ್ಲ. ಬಟ್ ಯಾವ ರೀತಿ ನಾವು ಸೌದೆನ ಜಾಸ್ತಿ ಹೆಚ್ಚಾಗಿ ನಾವು ಕಲಿತಾ ಹೋಗ್ತೀವಿ, ಅದು ನಮ್ಗೆ ಅನ್ವಯ ಮಾಡ್ಕೊಂಡು ಕಲಿತಾ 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 ಹೋದ್ರ ಅರ್ಥ ಆಗುತ್ತೆ. ಬಟ್ ಇಲ್ಲಿ ಇವಾಗ ನಾವು ಇಷ್ಟು ಸೈನ್ ಕಲಿತೀವಿ ಅಂತಂದ್ರೆ ಅದು ಪರ್ಫೆಕ್ಟ್ ಅಂತಲ್ಲ.
ಮಳೆ ಬರುವ ಸಂಭವವಿದ್ದು ಎಲ್ಲ ತಂಡದ ವ್ಯವಸ್ಥಾಪಕರಲ್ಲಿ ಸೂಚನೆ.
ಇನ್ನು ತುಂಬಾ ಹೆಚ್ಚಾಗಿ ನಾವು ಸೈನ್ ಕಲಿತಾ ಹೋದ್ರ ನಮಗೆ ಅರ್ಥ ಆಗುತ್ತೆ.
ಈ ರಾಜ್ಯ ಮಟ್ಟದ ಕ್ರೀಡಾಕೂಟಕ್ಕೆ ಸುಮಾರು 500ಕ್ಕೂ ಹೆಚ್ಚು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದಿರ್ತಾರೆ. ಆಮೇಲೆ 25 ಜಿಲ್ಲೆಯಿಂತ್ರನೂ ಮಕ್ಕಳನ್ನು ಕರ್ಕೊಂಡು ಬಂದ ಪೇರೆಂಟ್ಸ್ನು ಅದಾರ ರೀ. ಆಮೇಲೆ ಇಲ್ಲಿ ಬಸವೇಶ್ವರ ಸಂಘದೊಳಗೆ ನಾವು 3 ದಿನಗಳ ಕಾಲ ರಾಜ್ಯ ಮಟ್ಟದ ಪ್ರೋಗ್ರಾಮ್ ನಡೆಸ್ತೀವಿ ರೀ ಸರ್.
ನನ್ನ ಹೆಸರು ಯೋಗಿತಾ. ನಾನು ಮಂಡ್ಯ ಜಿಲ್ಲೆಯಲ್ಲಿರುವ ಮೌಂಟ್ ಫೋರ್ಟ್ ಡೆಫ್ ಸ್ಕೂಲಿಂದ ಬಂದಿದ್ದೀನಿ. ನಮ್ಮ 37 ಜನ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀವಿ. ಇಲ್ಲಿ ಡಿಸ್ಟಿಕ್ ಲೆವೆಲ್ ಆಟ ಇರೋದ್ರಿಂದ ಅಥ್ಲೆಟಿಕ್ಸ್ ಎಲ್ಲದಕ್ಕೂ ಪಾರ್ಟಿಸಿಪೇಟ್ ಮಾಡೋಕ್ಕೆ ಕರ್ಕೊಂಡು ಬಂದಿದ್ದೀವಿ.
ನಾವು ಮಕ್ಳಿಗೆ ಇವ್ರಿಗೆಲ್ಲ ಸನ್ನೆ ಮುಖಾಂತರನೇ ಹೇಳ್ತೀವಿ. ಮತ್ತು ಸ್ವಲ್ಪ ಜನಕ್ಕೆ ಮಾತೂ ಬರುತ್ತೆ. ಅವ್ರಿಗೆ ಮಾತು ಮತ್ತು ಸನ್ನೆ ಎರಡು ಮುಖಾಂತರನೂ ಅವ್ರಿಗೆ ಇನ್ಫಾರ್ಮೇಷನ್ನ ತಲುಪಿಸ್ತೀವಿ.
ಇಲ್ಲೆಲ್ಲ ವ್ಯವಸ್ಥೆ.
ಇಲ್ಲಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಊಟ ತಿಂಡಿ ಎಲ್ಲ ಚೆನ್ನಾಗಿದೆ, ಉಳ್ಕೊಳ್ಳೋದು ಚೆನ್ನಾಗಿದೆ.
ಬೆಂಗಳೂರು, ಮೈಸೂರು, ಮಂಡ್ಯ ಸೇರಿದಂತೆ ರಾಜ್ಯದ ವಿವಿಧ ಪ್ರದೇಶಗಳಿಂದ ಕ್ರೀಡಾಪಟುಗಳು ಆಗಮಿಸಿದ್ದು, ಬಾಗಲಕೋಟೆಯ ನಗರದಲ್ಲಿ ಸಕಲ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ ಎಂದು ತಿಳಿಸಿದ್ದಾರೆ. ಸನ್ನೆ ಮೂಲಕ ಪ್ರತಿಭೆ ತೋರ್ಪಡಿಸುವ ಕ್ರೀಡಾಪಟುಗಳು ಮುಂದೆ ಮಧ್ಯಪ್ರದೇಶದಲ್ಲಿ ನಡೆಯಲಿರುವ ರಾಷ್ಟ್ರಮಟ್ಟದ ಕ್ರೀಡಾಕೂಟ ಹಾಗೂ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಅವಕಾಶ ಸಿಗಲಿದೆ ಎಂದು ಆಯೋಜಕರು ತಿಳಿಸಿದ್ದಾರೆ. ಏನೇ ಇರಲಿ, ಸನ್ನೆ ಮೂಲಕ ಕ್ರೀಡೆಯಲ್ಲಿ ಭಾಗವಹಿಸುತ್ತಿರುವುದು ಗಮನ ಸೆಳೆಯುವಂತಾಗಿದೆ. TV 10 News, Bagalkot. ವಿವಿಧ ಬೇಡಿಕೆಗಳಿಗಾಗಿ ಆಗ್ರಹಿಸಿ ವಿಶೇಷ ಚೇತನರಿಂದ ಬಾಗಲಕೋಟೆಯ ಜಿಲ್ಲಾಡಳಿತ ಭವನ ಎದುರು ಪ್ರತಿಭಟನೆ ನಡೆಸಲಾಯಿತು. ಆಶಾದೀಪ ಅಂಗಚೇತನರ ಸಂಸ್ಥೆ ವತಿಯಿಂದ ಜಿಲ್ಲಾಡಳಿತ ಭವನ ಎದುರು ತಮ್ಮ ಬೇಡಿಕೆಗಾಗಿ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಜಿಲ್ಲೆಯ ವಿವಿಧ ಪ್ರದೇಶಗಳಿಂದ ಆಗಮಿಸಿದ ಅಂಗಚೇತನರು ತಮ್ಮ ಬೇಡಿಕೆಗಾಗಿ ಆಗ್ರಹಿಸಿ ಮನವಿ ಸಲ್ಲಿಸಿದರು.
ಇಲ್ಲಿ ಅಂಗವಿಕಲರ ಮೇಲೆ ಆಗ್ತಕ್ಕಂತ ಏನು ವೈದ್ಯಾಧಿಕಾರಿಗಳು ಮೆಡಿಕಲ್ ಸರ್ಟಿಫಿಕೇಟ್ ಕೊಡೋತ್ನಾಗ ಅವರನ್ನ ಯಾವ ರೀತಿಯಾಗಿ ನೋಡ್ಬೇಕು ಅನ್ನೋದು ಬಿಟ್ಟು ಸುಮ್ಮನೆ ಅಲ್ಲಾಡಿಸ್ತಾರ. ಸಾಕಷ್ಟು ಸಮಸ್ಯೆ ಹಾಕೊಂತಾರ. ಜ್ವಲಂತ ಸಮಸ್ಯೆಗಳನ್ನ ನಾವಿಲ್ಲಿ ಇಟ್ಕೊಂಡ್ ಬಂದೀವಿ. ಅದಕ್ಕ DHO ಸಾಹೇಬರು ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕು. ಮತ್ತೆ ಮಹಿಳೆಯರಿಗೆ ರಾಜ್ಯಾದ್ಯಂತ ಬಸ್ ಪಾಸ್ ಕೊಟ್ಟಾರ, ಅದಕ್ಕೆ ಅಭಿನಂದನೆ ಸಲ್ಲಿಸ್ತೀವಿ. ಬಟ್ ನಾವು ವಿಕಲಚೇತನರಿಗೆ ಮತ್ತು ಆರೈಕೆದಾರರಿಗೆ ರಾಜ್ಯಾದ್ಯಂತ ಉಚಿತ ಬಸ್ ಪಾಸ್ ಕೊಡ್ಬೇಕಂತೇಳಿ ಇದೊಂದು ಕೂಡ ನಾವು ಮನವಿ ಮಾಡ್ಕೊಂತೀವಿ. ಮತ್ತೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾಯಂ ಜಿಲ್ಲಾಧಿಕಾರಿ, ಕಾಯಂ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ಇಲ್ಲ. ಅದರಿಂದ ಕೆಲಸ ಅಡೆತಡೆ ಆಗಾಕಂತ ಆಗ್ಬೇಕಾದಂತ ಕೆಲಸ ಆಗ್ತಾ ಇಲ್ಲ. ಅದಕ್ಕೆ ಅವರನ್ನ ಕಾಯಮಾಗಿ ಮಾಡ್ತಿರೋ ಏನ್ ಅವ್ರನ್ನ ತೆಗೆದು ಬೇರೆದವ್ರಿಗೆ ಮಾಡ್ತಿರೋ ಅದ್ರ ಬಗ್ಗೆನೂ ಕೂಡ ನಾವು ಗಟ್ಟಿಯಾಗಿ ಇವತ್ತ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡಾಕುಂತೀವಿ.
ಬೇಡಿಕೆಗಳನ್ನ ವಿಶೇಷವಾಗಿ ಏನಪ್ಪಾ ಅಂತಂದ್ರ, ಜಮಖಂಡಿ ನಡೀತಕ್ಕಂಥ ಸರ್ವೋದಯ ವಿಶೇಷ ಶಾಲೆಯ ಒಂದು ಅಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಯನ್ನ ಕಂಡು ಅದನ್ನ ರದ್ದುಪಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಹಾಗೆ ಜೊತೆಗೆ ನಮ್ಮ ಮುಧೋಳ ಸರ್ಕಾರ ಆಸ್ಪತ್ರೆಯ ತಜ್ಞ ವೈದ್ಯರನ್ನ ಅಲ್ಲಿಂದ ತತ್ಕ್ಷಣ ಅಲ್ಲಿಂದ ವರ್ಗಾವಣೆಯನ್ನ ಮಾಡಿ ಬೇರೆ ತಜ್ಞರನ್ನ ನೇಮಕ ಮಾಡಬೇಕು. ಜೊತೆಗೆ ನಮ್ಮ DW ಆಗಿರ್ತಕ್ಕ DW ಅವರನ್ನ ಕಾಯಮನ್ನ ಒಬ್ಬರನ್ನ ನೇಮಕ ಮಾಡಬೇಕು. ಹಾಗೆ ನಮ್ಮ ಕ್ರೀಡಾ ಇಲಾಖೆಯಲ್ಲಿ ನಮ್ಮ ನಮ್ಮ ಕ್ರೀಡಾಪಟುಗಳಿಗಾಗಿ ವಿಶೇಷವಾಗಿ ವೀಲ್ ಚೇರ್ ಕೊಡ್ತಕ್ಕಂಥದ್ದು ಹಾಗೂ.
ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಅಂಗವಾಗಿ ಬಾಗಲಕೋಟೆ ಜಿಲ್ಲೆಯ ಧಾರ್ಮಿಕ ಕ್ಷೇತ್ರವಾಗಿರುವಂಥ ಕೂಡಲ ಸಂಗಮದಲ್ಲಿ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು.
ಸಮಾರಂಭದಲ್ಲಿ ರಾಜ್ಯಸಭಾ ಸದಸ್ಯರಾಗಿರುವಂಥ ನಾರಾಯಣ ಸಾಬ್ ಭಾಂಡ್ಗೆ ಅವರು ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿರುವಂಥ ಶಶಿಧರ್ ಕುರೇರ್ ಮಾತನಾಡಿ, ಕೂಡಲ ಸಂಗಮ ಅಭಿವೃದ್ಧಿಗಾಗಿ ಸರ್ಕಾರ ಸಾಕಷ್ಟು ಅನುದಾನ ನೀಡಿದೆ. ಇಂಥ ಧಾರ್ಮಿಕ ಕ್ಷೇತ್ರ ಹಾಗೂ ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂಥ ಕ್ಷೇತ್ರದ ಸ್ವಚ್ಛತೆ ಕಾಪಾಡುವಲ್ಲಿ ಜನರು ಸಹಕಾರ ನೀಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
ಗಂಗಮ್ಮ ಕುರ್ತಕೋಟಿಯವರು ಪಡೆದುಕೊಂಡಿದ್ದಾರೆ.
ಇಲ್ಲಿ ಬೇಕಾದಂಥ ವಸ್ತು ಸಂಗ್ರಹಾಲಯಗಳು ಮತ್ತು ಇನ್ನೊಂದು ಮುಗ್ದೊಂದು ಏನೆಲ್ಲ ಬೇಕು, ಆ ಒಂದು ಎಲ್ಲ ವಿಚಾರಗಳನ್ನ ನಮ್ಮ ಕಡೆಯಿಂದ ಒಂದು ಪ್ರಸ್ತಾವನೆ ಸಿದ್ಧಪಡಿಸಿ ಸರ್ಕಾರಕ್ಕೆ ಕಳಿಸ್ಕೊಡ್ತೇವೆ. ಮತ್ತು ಕೇಂದ್ರ ಸರ್ಕಾರದಿಂದ ಬೇಕಾದಂಥ ಅನುದಾನದ ಸಂಬಂಧಪಟ್ಟಂತೆ ಮಾನ್ಯ ರಾಜ್ಯಸಭಾ ಸಾಹೇಬರ ಗಮನಕ್ಕೂ ತೆಗೆದುಕೊಂಡು ಅಲ್ಲಿಂದ ಯಾವ ರೀತಿ ನಾವು ಅನುದಾನವನ್ನು ಪಡೆದುಕೊಂಡು ಇಲ್ಲಿ ಅಭಿವೃದ್ಧಿ ಪಡಿಸಬೇಕು, ಅದನ್ನು ನಾವು ಸಹ ಕ್ರಮಗಳನ್ನ ತೆಗೆದುಕೊಳ್ತೇವೆ.